ಏನು ಡ್ಯಾನ್ಸ್ ಈ ಡ್ಯಾನ್ಸ್ ಎಲ್ಲ ಮಾಡಕ್ಕಾಗಲ್ಲ ಕೇಳಬಾರ್ದು ಅಪ್ಪ ಇನ್ನೊಪ್ಪ ಅವರೇ ಸ್ಮಶಾನದಲ್ಲಿ ಅಷ್ಟೆಲ್ಲ ತಗೊಂಡವ್ರಿ ನಾವು ಎಲ್ಲರಿಗೂ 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 ನಮಸ್ಕಾರ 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 ಬೈರಾದೇವಿ ಈ ಜೆಂಟ್ಸ್ ದೇವ್ರದ್ದು ಪ್ರಪಂಚ ಕೆಲಸ ಮಾಡ್ಬಿಡ್ತು ಕೊರಗಜ್ ಜಂತು ಇವಾಗ ಲೇಡೀಸ್ ದೇವ್ರು ಬೈರಾದೇವಿದು ತುಂಬಾ ಒಂದು ಬೇರೆ ಥರದ್ದು ಪ್ರಯತ್ನ ಯಾಕಂದರೆ ಈ ದೇವ್ರಿಗೂ ದೇವಕ್ಕೂ ಯಾವಾಗ ವರ್ತಮಾನದಲ್ಲಿ ಇರ್ತವೋ ಅಪ್ಡೇಟ್ ಅವು ಓಕೆ ವರ್ಷದ್ದು ಹಿಂದೆ ಮುಂದೆ ಇದು ಬುದಕ್ಕೂ ಭವಿಷ್ಯ ಕಾಲದಲ್ಲಿ ಇರೋಲ್ಲ ಅದು ಯಾವಾಗಲೂ ವರ್ತಮಾನದಲ್ಲಿ ಇರ್ತದೆ ಈ ಥರದೊಂದು ಕಥೆ ಮಾಡಿದ ಶ್ರೀಜೆ ಅವ್ರು ಹೆಂಗೆ ಮಾಡಿದ್ರು ರಮೇಶ್ ಸರ್ಗೆ ಈ ಥರದ್ದು ರಮೇಶ್ ಸರ್ ಆ ಕ್ಯಾರೆಕ್ಟ್ರಿಗೆ ಅದು ಏನು ಅಂತ ಹೇಳೋದು ಗೊತ್ತಾಗಲ್ಲ ವಿದ್ಯಾವಂತರು ದಿಕ್ಕರೋ ದೇವ್ರನ್ನೂ ದೇವನೂ ಇಬ್ಬನು ಯಾರಿಸ್ಬಿಡ್ತಾರೆ ಆ ಥರದೊಂದು ಅವರು ಸ್ರೀಜೆ ಮಾಡಿದ್ದು ಆಮೇಲಿಂದ ಇನ್ನ ರವಿ ವರ್ಮ ಮಾಸ್ಟರ್ ನಾರ್ಮಲ್ ಆಗಿದ್ರೆ ಬಿಡೋಲ್ಲ ಅವರು ಬೆಟ್ಟ ಗುಡ್ಡ ಜೀಪು ಗೀಪು ಎಲ್ಲ ಹಾಳು ಮಾಡಿಬಿಡ್ತಾರೆ ಇನ್ನು ದೇವ್ರ ಕೈಗೆ ಸಿಕ್ಕರೆ ಬಿಡ್ತಾರೆ ಇವರು ಭಾಳ ಚೆನ್ನಾಗಿ ಮಾಡಿಸಿದ್ರ ಮಾಸ್ಟ್ರ ನಿಜವಲ್ಲೂ ನನಗೆ ನಾನು ಸೀಜನ ಕೇಳಬೇಕು ಆ ಪದಗಳು ಇರೋ ಬರೋ ದೇವ್ರು ಅಟ್ಟಿಲಕಮ್ಮ ಲಕ್ಕಮ್ಮ ಆ ಲೆಕ್ಕಮ್ಮ ಏಲಕ್ಕಮ್ಮ ಎಲ್ಲ ಒಂದು ಕರ್ನಾಟಕದಲ್ಲಿ ಮೂರ್ಮೂಲ ದೇವ್ ಒಂದು ಒಬ್ಬ ದೇವ್ರನು ಬಿಟ್ಟಿಲ್ಲ ಹೇಳ್ದೇವ್ರನ್ನೆಲ್ಲ ಬರೆದು ಬಿಟ್ಟಿದ್ದಾರೆ ನಾನು ಆವಾಗಲೇ ಅಂದ್ಕೊಂಡು ಕೇಳಿಸ್ದಾಗೆ ಅಂದ್ಕೊಂಡ್ವಿ ಇದೆಲ್ಲ ಎಲ್ಲೂತ್ರಿ ಅಂದ್ಬಿಟ್ಟು ಭಾಳ ಅದಕ್ಕೆ ನಾನು ತುಂಬ ಶ್ರಮ ತಗೊಂಡಿದ್ದಾರೆ ಇನ್ನು ರಾಧಿಕಾ ಅವ್ರದ್ದು ನಾವು ಫಸ್ಟ್ ಇಯರ್ ಸ್ಮಶಾನಕ್ಕೆ ಹೋದಾಗ ಮಾಡಬೇಕು ಅಂತ ರಮೇಶ್ ಸರ್ ನಾನು ಇಬ್ಬರು ಒಂದು ಆರೂವರೆ ಏಳು ಗಂಟೆಗೆ ಓದ್ವಿ ಹಾಗೆ ಪಾಪ ಹೋಗಿ ಆಗಾಯ್ತು ಹೀಗಾಯಿತು ಹಂಗಾಯ್ತು ಹತ್ತು ಹನ್ನೊಂದು ಹನ್ನೆರಡು ಆಯಿತು ನಮ್ಗೆ ಕರಿತಾನೆ ಇಲ್ಲ ನಾನು ಯಾಕೆ ಅಂತ ಸಹ್ಯೂ ಕೇಳಿದ್ರೆ ರೆಡಿ ಆಗ್ತಿದ್ದಾರೆ ಸರ್ ಅಂದರು ಆಮೇಲೆ ಹೌದು ಅಂದ್ಬಿಟ್ಟು ನಾವು ಹೋಗಿ ಹೊರಗೆ ಮೊದಲು ಕಂಡ್ವಿ ಹೊರಗಡೆ ಹೆಂಗಪ್ಪ ಕೂತ್ಕೊಳ್ದು ಕಾಕ್ಸ್ಟಮ್ ಸ್ಮಶಾನ ಬೇರೆ ಏ ಅಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದ್ರು ಪಾಪ ಆತ್ಮಗಳು ಯಾವೂ ಇರಲಿಲ್ಲ ಇವರು ರೆಡಿಯಾಗಿ ಈಚೆ ಬಂದಾಗ ಇವರು ರೆಡಿಯಾಗಿ ಈಚೆ ಬಂದ ತಕ್ಷಣ ಎಲ್ಲ ಅವೆಲ್ಲ ಪ್ರೇಕ್ಷಕರಾಗ್ಬಿಟ್ಟಿದ್ರು ಪಾಪ ಇವ್ರನ್ನ ನೋಡೋಕ್ಕೆ ಎಲ್ಲ ಆತ್ಮಗಳು ನಮಗೇನೆ ಬಹಳ ಖುಷಿ ಆಯ್ತು ಅದನ್ನ ನೋಡಿ ಇಷ್ಟ ಅಂದ್ರೆ ಸುಮಾರು ನಾವೆಲ್ಲ ಕೇಳಿದ್ವಿ ಯಾವ್ಯಾವ ಬೇರೆ ತರದ್ದು ಈ ಮಾಸ್ಕ್ ಮೇಕಪ್ ಅದಕ್ಕೆ ಲ್ಯಾಟೆಕ್ಸ್ ಮೇಕಪ್ಗೆಲ್ಲ ಒಂದ್ ಅಷ್ಟು ಸಿಗುತ್ತೆ ಅಂತ ಇವರು ಪ್ರತ್ಯಕ್ಷ ಒಂದೊಂದ್ ದಿವ್ಸ ಒಂದ್ಸಲ ಒಂದ್ಸಲ ಶಾರ್ಟೇ ತರ್ತಿಲ್ಲ ಅಂತ ಕಾಣುತ್ತಲ್ವಾ ಬೆಳಗಿದ್ದೇವ ಮೂರವರೆಗೆ ನೀವು ಹೋಗಿ ಹೋಗಿದೀರ ಪ್ರಾಬ್ಲಮ್ ಆಗಿದ್ದಲ್ವ ಅವ್ ಬಂದು ಆತ್ಮಗಳಂಕರ ನಿಮ್ಮ ಹತ್ರಕ್ಕೆ ಗೊತ್ತಿಲ್ಲ ನಮಗ್ ನಿಜವ್ ಗೊತ್ತಿಲ್ಲ ಹೌದು ಹಂಗೆ ಆವಾಹನೆ ಮಾಡಿಕೊಂಡು ಆ ಥರದ್ದು ನಿಜವಾಗ್ಲೂ ನೆನ್ನೆ ಶೋನ ನೋಡಿದಂತ ಸುಮಾರು ಜನ ಅದೇ ನಾವು ಹೇಳ್ದಂಗೆ ಈ ಬೈರಾದೇವಿ ಈ ಸಬ್ಜೆಕ್ಟ್ ಆಗ್ಬೋದು ಈ ಥರದ ಪಾತ್ರ ಆಗ್ಬೋದು ಇದನ್ನು ಸೃಷ್ಟಿ ಮಾಡಿದಂಥ ನಮ್ಮ ಆಗ್ಬೋದು ಆಮೇಲೆ ಇದನ್ನು ನಾವು ಕಾ ಇದು ಬರೀ ಇಲ್ಲಿಗಲ್ಲ ಇದು ತುಂಬ ಜರ್ನಿ ಜರ್ನಿ ಮಾಡಿಸುತ್ತೆ ನಮ್ಗೆಲ್ಲರೂ ಎಲ್ಲೆಲ್ಲೂ ಕರ್ಕೊಂಡು ಹೋಯಿತು ಆ ಯಾನಾಗೋದ್ವಿ ಆ ಯಾನದ ಕೊರಕ್ಳು ಬರಕ್ಳು ಸಂಧಿಗಳು ಆ ಪಾರ್ವಾಡಗೆ ಓಡಾಡೋ ಜಾಗದಲ್ಲಿ ನಾವು ಓಡಾಡ್ಕೊಡ್ ಆಮೇಲೆ ಬಿಡಿ ಕಾಶಿದು ಇನ್ನೊಂದು ಐದಾರು ದಿವಸ ಇದ್ದಿದ್ರೆ ನಾವು ಇನ್ನೊಂದು ಎರಡು ಮೂರು ದಿವಸ ಇದ್ದಿದ್ರೆ ನಮಗೂ ಒಂಥರ ವೈರಾಗ್ಯ ಶುರು ಆಗೋದು ಇಲ್ಲೇ ಇದ್ಬಿಡೋಣಪ್ಪ ಅಂತ ಅನ್ನಿಸ್ಬಿಡೋದು ಯಾಕಂದ್ರೆ ಅಷ್ಟು ಅದು ತುಂಬ ಕಾಸ್ಮಿಕ್ ಎನರ್ಜಿ ಎನರ್ಜಿಂಥ ಜಾಗ ಅದಕ್ಕೆ ನಾವು ಸಾಕಷ್ಟು ಹೋಗಿದ್ವಿ ಬಟ್ ಇದು ಇದೇ ಪಾತ್ರಕ್ಕೆ ಹೋದಾಗ ಆ ಕಾಶಿ ಇದಾಗ್ಬೋದು ಮೆಕ್ಕಿದ್ದು ಅದನ್ನೇ ಇಡಿಯಾಗಿ ಪೂರ್ತಿ ಅದರದ್ದು ಆ ಗುಹೆ ಸೆಟ್ನ ಕಂಠಿರೋದಲ್ಲ ಹಾಕಿದ್ರು ಅವರು ಯಾದವ್ ಜಾಧವ್ ಅವರು ಅಯ್ಯಪ್ಪ ನಮಗೆ ಅಲ್ಲೇ ಇದ್ದಾರೆ ಸರ್ ಇಲ್ಲಿ ಅಲ್ಲೇ ಇದ್ದಾರಲ್ಲ ಆ ತಲೆ ಎಲ್ಲ ಎಲ್ಲಿ ಹುಡ್ಕಂಬಂದ್ರೆ ಅಷ್ಟೊಂದು ನಿಜವಾಗ್ಲು ಎಂಬ ಒಂದು ಬೇರೆ ತರದ ಪ್ರಯತ್ನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಆ ಹಾಗಾಗಿ ನಾನೇನು ನೋಡಿದವ್ರಿಗೆನಾದ್ರು ಒಂದು ರೀತಿ ಇಷ್ಟ ಆಗಿದೆ ಅನೋರಿಗೆ ಕಂದ್ರಾಜ್ ವರ್ಷ ಇಪ್ಪತ್ತೈದು ವರ್ಷ ಆಯ್ತಲ್ವಾ ಎಂತೆಂಥ ಪಾತ್ರಗಳ ಮಾಡಿದ್ರು ನೋಡಿ ರಮೇಶ್ ಅವ್ರಿಗೂ ವಯಸ್ಸಾಗಿಲ್ಲ ಇವ್ರಿಗೂ ವಯಸ್ಸಾಗಿಲ್ಲ ಎಲ್ಲ ಹೆಂಗು ಹೆಂಗು ಹೆಂಗ್ ಟೀಮ್ ಇದು ರಾಧಿಕಾ ಅವ್ರಿಂದ ಸೇರ್ಕೊಂಡು ಎಲ್ಲಾರ್ದು ನಮ್ದೇ ಸ್ವಲ್ಪ ಹೆಂಗೆಂಗೋ ಬಹಳ ಖುಷಿ ಆಗುತ್ತೆ ಈ ತರದೊಂದು ಸಿನಿಮಾದವ್ರಿಗೆ ಕೆಲವೊಂದು ಸೇರ್ಕೊಂಡು ಕೆಲಸ ಮಾಡೋದು ಇದು ಬಹಳ ದೊಡ್ಡ ಲಾಂಗ್ ಜರ್ನಿ ಸುಮಾರು ಒಂದ್ ಆರು ವರ್ಷ ಮಾಡಿದ್ರೇನಪ್ಪ ಅಲ್ಲ ಹೌದು ಅದು ಮಾಡ್ತಾನೆ ಇದ್ರು ಅಂದ್ರೆ ಇಲ್ವ ಅಸ್ ರಿಸರ್ಚು ರಿಸರ್ಚ್ ಶೂಟಿಂಗ್ ಬೇಗ ಮಾಡಿದ್ವಿ ರಿಸರ್ಚು ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಾನುಭೂತಿ ಸಹಾನುಭೂತಿ ಮತ್ತು ಎಲ್ಲ ರೀತಿಯಿಂದ ಯೂಟ್ಯೂಬ್ನವರೇ ಹೂವಾಯಿಕ್ಕಿ ನಮಗೆ ಅಷ್ಟೇ ಎಲ್ಲರಿಗೂ ಎಲ್ಲ ಎಲ್ಲ ಮಿತ್ರರಿಗೂ ಎಲ್ಲರಿಗೂ ನಿಮ್ಮ ಪ್ರೋತ್ಸಾಹ ನಿಮ್ಮ ಸಹಕಾರ ಈ ಥರದೊಂದು ಪ್ರಯತ್ನಕ್ಕೆ ಬಹಳ ದೊಡ್ಡ ಪ್ರಯತ್ನ ತುಂಬ ತುಂಬ ತುಂಬನೇ ನಿರ್ಮಾಪಕರಾಗಿ ರಾಧಿಕಾ ಅವರು ಅದು ಅದು ಅಲ್ಲಿ ಬೀರಲ್ಲಿ ಎಷ್ಟು ಶ್ರಮ ಹೋಯ್ತೋ ಅವರು ಫಿಸಿಕಲಿ ಕೂಡ ಅಷ್ಟೇ ಎನರ್ಜಿ ಆರ್ ಆ್ಯಕ್ಟ್ ಮಾಡಿದ್ದಾರೆ ಇದಕ್ಕೆ ನೀವೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಸಿಗಲಿ ಅಂತ ಕೇಳ್ತಾ ಒಳ್ಳೇದಾಗಲಿ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಜೈ ಹಿಂದ್ ಜೈ ಕರ್ನಾಟಕ ಮಾತ್ರ ನಮಸ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯುಮ್ಮ ಸರ್